Hi friends, welcome to my channel Shruthi vlogs Kannada. Friends, ಬನ್ನಿ ನಾವು ಇವತ್ತು ನಾವಿದ್ದೀವಿ ಮಾಗಡಿ ಬಸ್ ಸ್ಟ್ಯಾಂಡ್ ಹತ್ರ ಇರುವಂತಹ ಮಾಗಡಿ ಟು ಬೆಂಗಳೂರು ರೋಡು, ತವರೆಕೆರೆಗೆ ಬರುತ್ತಲ್ಲ ಬೆಂಗಳೂರಿಗೆ, ಅದೇ ರೋಡಲ್ಲಿ ಬರಬೇಕಾದ್ರೆ ಈ ರೀತಿ ಒಂದು ಶೆಡ್ ಕಾಣುತ್ತೆ. ಅಲ್ಲಿ ಔಟ್ಸೈಡ್ ರೋಡ್ ಸೈಡೇ ಈ ರೀತಿ ಮೂರ್ತಿಗಳೆಲ್ಲ ಇಟ್ಕೊಂಡಿದ್ದಾರೆ. ಶ್ರೀಕೃಷ್ಣ, ಬುದ್ಧ, ಮನೆಗೆ ಏನೆಲ್ಲ ಇಡಬೇಕು ಆ ಥರ ಡೆಕೋರೇಟಿವ್ ಶೋ ಪೀಸ್ಗಳೆಲ್ಲ ಅಲ್ಲಿ ಇಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲರ್ಫುಲ್ ಆಗಿದೆ. ನೋಡ್ತಾ ಇರ್ಬೋದು ಇವರು ಯಾವ ರೀತಿ ಇಲ್ಲೇ ಎಲ್ಲ ತಯಾರು ಮಾಡ್ತಿದ್ದಾರೆ ನೋಡ್ತಾ ಇರ್ಬೋದು. ಪೇಂಟಿಂಗ್ ಕೂಡ ಇಲ್ಲೇ ಮಾಡ್ತಾ ಇದ್ದಾರೆ. ನೀರು ಹಾಕಿದ್ರೂ ಕೂಡ ಅದು ಈ ಪೇಂಟ್ ಹಾಳಾಗಲ್ಲ ಅಂತೆ, ಎಷ್ಟು ವರ್ಷಗಳಾದರೂ ಹಾಗೆ ಇರುತ್ತಂತೆ. ಸೊ ನೀವು ಕೂಡ ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಇಲ್ಲ ಆ ಕಡೆಯಿಂದ ಈ ಕಡೆ ಬೆಂಗಳೂರಿಗೆ ಬರೋರು ತುಂಬ ಜನನೇ ಇರ್ತಾರೆ ಹೈವೇನಲ್ಲಿ. ಸೊ ಅಲ್ಲಿ ಇರೋರಿಗೂ ಕೂಡ ಗೊತ್ತಿರೋಲ್ಲ, ಆ ಥರದವರು ಇಲ್ಲಿ ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ತುಂಬಾ ಕಲರ್ಫುಲ್ ಆಗಿದ್ದಾವೆ, ಒಂದೊಂದಕ್ಕಿಂತ ಒಂದೊಂದು ನೋಡೋದಕ್ಕೆ ತುಂಬ ಸುಂದರವಾಗಿದ್ದಾವೆ. ಗೊಂಬೆಗಳಂತೂ ನೋಡ್ಬೋದು, ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಅಲ್ಲೇ ಮಾಡ್ತಾ ಇದ್ದಾರೆ ಇವಕ್ಕೆ ಪೇಂಟಿಂಗ್ ಎಲ್ಲ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಬುದ್ಧ ಪ್ರತಿಮೆಗಳಂತೂ ಕಲರ್ಫುಲ್ ಆಗಿವೆ, ಒಂದೊಂದಕ್ಕಿಂತ ಒಂದೊಂದು ಚೆನ್ನಾಗಿದೆ. ಶ್ರೀಕೃಷ್ಣ ವಿಗ್ರಹ ಇರ್ಬೋದು, ಯಾವುದು ನೋಡಿ, ಎಲ್ಲ ಮೂರ್ತಿಗಳು ಇಲ್ಲೇ ಸಿಗುತ್ತೆ. ಎಲಿಫೆಂಟ್ಸ್ ನೋಡ್ಬೋದು, ಡೆಕೋರೇಟಿವ್ ಐಟಮು, ಜಿಂಕೆಗಳು ಪ್ರತಿಯೊಂದು ಕೂಡ ಇದೆ ಇಲ್ಲಿ. ಡೆಕೋರೇಟಿವ್ ಐಟಮ್ ಮನೆಗೆ ಬೇಕಾಗಿರೋದು ಶೋ ಪೀಸ್ಗಳೇನಿದೆ ಎಲ್ಲ ಸಿಗುತ್ತೆ ಇಲ್ಲಿ. ತುಂಬಾ ಚೆನ್ನಾಗಿದೆ. ನಿಮ್ಗೆ ಇಲ್ಲಿ ಚಿಕ್ಕದು ಬಂದು 300ಇಂದನೂ ಇದೆ, ದೊಡ್ಡದೆಲ್ಲ 600, 500 ಈ ಥರ ಎಲ್ಲ ಕಮ್ಮಿ ಕೂಡ ಮಾಡಿಕೊಡ್ತಾರೆ, ಬಾರ್ಗಿಂಗ್ ಕೂಡ ಇರುತ್ತೆ ಇಲ್ಲಿ. ನೀವು ಇವಾಗ ಬೆಂಗಳೂರಲ್ಲಿ ಅಥವಾ ಮೈಸೂರಲ್ಲಿ ಎಲ್ಲೇ ನೋಡಿದ್ರು ನೀವು ಶೋರೂಮ್ಗಳಿಗೆ ಅಥವಾ ಯಾವುದಾದ್ರೂ ಶಾಪಿಂಗ್ ಮಾಲ್ಗಳಲ್ಲಿ ಹೋಗಿ ನೋಡಿ, ಇದಕ್ಕೇ 6000 ಎಬೋ ಹಾಕಿಟ್ಟಿರ್ತಾರೆ. ಒಂದೊಂದು ಮಾಲಲ್ಲಿ ಅಂತೂ 10,000 ಎಬೋ ಹಾಕಿಟ್ಟಿರ್ತಾರೆ ದೊಡ್ಡ ದೊಡ್ಡದಕ್ಕೆ. ಇವ್ರ ಹತ್ರ ಹಾಗೇನಿಲ್ಲ, 600ಇಂದನೂ ಸ್ಟಾರ್ಟಿಂಗ್ ಪ್ರೈಸ್ ಇದೆ ದೊಡ್ಡದೆಲ್ಲ. ನೋಡಿ, ಈ ರೀತಿ ಇಲ್ಲೇ ಸ್ಪ್ರೇ ಮಾಡ್ತಾ ಇದ್ದಾರೆ. ಒಂದು ಅವ್ರ ಹತ್ರ ಮಿಷನ್ ಇರುತ್ತೆ, ಅದರೊಳಗಡೆ ಕಲರೆಲ್ಲ ಹಾಕ್ಕೊಂಡು ಕಲರ್ಸು ಎಲ್ಲ ಕಲರ್ಸು ಒಂದೊಂದು ಬಾಟ್ಲಿಗೆ ಹಾಕಿಟ್ಕೊಂಡಿದ್ದಾರೆ, ಅದು ಸ್ಪ್ರೇ ಮಾಡ್ತಾರೆ ಅಷ್ಟೇ. ಅದಕ್ಕೆ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಎಷ್ಟು ನೀಟಾಗಿ ಮಾಡ್ತಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಇಷ್ಟ ಆಯಿತು ನಮಗಂತೂ. ಔಟ್ಸೈಡ್ ಕೂಡ ನೋಡಿ ಎಷ್ಟೊಂದು ಇಟ್ಟಿದ್ದಾರೆ, ಎಲ್ಲ ಒಂದಕ್ಕಿಂತ ಒಂದು ಕಲರ್ಫುಲ್ ಆಗಿದೆ, ಒಂದೊಂದು ಒಂದೊಂದು ಕಲರ್ ಇದೆ. ಫ್ರೆಂಡ್ಸ್, ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪಕ್ಕದಲ್ಲಿ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ಕೂಡ ನಿಮಗೆ ಕೂಡಲೇ ನೋಟಿಫಿಕೇಷನ್ ಬರುತ್ತೆ.
ಚೀಲದ ಯಾಕೆ?
ಸೊ ಹಾಗೆ ಫ್ರೆಂಡ್ಸ್, ನಾವು ಊರಿಂದ ಬರಬೇಕಾದ್ರೆ ಬಾಳೆಕನ್ನು ಕೂಡ ತೊಗೊಂಡು ಬಂದಿದ್ವಿ.
ಅದನ್ನು ಈ ರೀತಿ ನೆಡ್ತಾ ಇದ್ದೀವಿ ನಾವು. ತೊಗೊಂಡು ಬಂದಮೇಲೆ ಒಂದೆರಡು ದಿನ ಕೂಡ ಇಡ್ಬೋದಂತೆ, ನೀರಲ್ಲಿ ಹಾಕಿ ಇಡಬೇಕಂತೆ ಅದನ್ನು, ಇಲ್ಲಾಂದರೆ ಹಾಳಾಗುತ್ತಂತೆ. ಸೊ ಅದಕ್ಕೆ ನಾವು ಬಂದ ತಕ್ಷಣ ಆವಾಗಲೇ ನಾವು 4 o'clock ಮೇಲೆ ಆಗಿತ್ತು. ಆವಾಗಲೇ ಸಂಜೆ ಟೈಮೇ ನಾವು ಇದನ್ನು ಹೋಗಿ ಈ ರೀತಿ ನೆಡೋಣ ಅಂತ ಹೇಳ್ಬಿಟ್ಟು ನೆಟ್ಬಿಟ್ಟು ಬಂದ್ವಿ. ಬಾಳೆಕಂದು ಕೂಡ ತೊಗೊಂಡು ಬಂದು 5 ಪೀಸ್ ಏನೋ ತೊಗೊಂಡು ಬಂದಿದ್ದು. ನಮ್ಮಪ್ಪ ನಮ್ಮ ತೋಟದ್ದೇ ಇದು ಪುಟ್ಟ ಬಾಳೆ ಹಣ್ಣೇನು ಬರುತ್ತೆ, ಏಲಕ್ಕಿ ಬನಾನ ಅಂತ ಹೇಳ್ತೀವಲ್ಲ ಅದು, ಇದು ಬಾಳೆಕಂದು ಬಂದು ಅದನ್ನು ನಾವು ನೆಡ್ತಾ ಇದ್ದೀವಿ ಈ ರೀತಿ. ಈ ಬಾಳೆಕಂದು ನೆಡಬೇಕು ಅಂದರೆ ಇದಕ್ಕೆ ದೊಡ್ಡದಾಗಿ ಗುಂಡಿನ ತೆಗಿಬೇಕು. ಸ್ವಲ್ಪ ಹೂವಿನ ಗಿಡ ನೆಡ್ತೀವಲ್ಲ ಆ ಥರ ಗುಂಡಿನ ತೆಗೆದು ನೆಟ್ಟರೆ ಇದು ಬರಲ್ಲ, ಆಳವಾಗಿ ತೆಗಿಬೇಕು ಇದು. ನೋಡಿ ಈ ರೀತಿ ಅದು ಬೇರೆಲ್ಲ ಬಿಟ್ಕೊಂಡಿರುತ್ತೆ, ಆ ಥರ ಇಲ್ಲಿ ಕಿತ್ಕೊಂಡು ಬರಬೇಕದು. ಈ ರೀತಿ ಬಾಳೆಕಂದನ್ನ ಕಟ್ ಮಾಡಿ ನೆಡೋದಲ್ಲ, ಈ ರೀತಿ ಬೇರು ಸಮೇತ ಕಿತ್ಕೊಂಡು ಬಂದು ಈ ಥರ ದೊಡ್ಡದಾಗಿ ಆಳವಾದ ಗುಂಡಿ ತೆಗೆದು ಈ ರೀತಿ ಸೆಂಟ್ರಲ್ಲಿ ಇಟ್ಟು ಅದಕ್ಕೆ ಈ ರೀತಿ ಮಣ್ಣೆಲ್ಲ ಹಾಕಬೇಕು. ನೋಡಿ ಈ ರೀತಿ ಮಣ್ಣು ಹಾಕ್ಬೇಕು ಅದಕ್ಕೆ ಸುತ್ತ, ಬೇರೆಲ್ಲ ನೀಟಾಗಿ ಕವರ್ ಆಗಬೇಕದು. ಬೇರೆಲ್ಲ ನೀಟಾಗಿ ಕವರ್ ಆದರೆ ಅದು ಇನ್ನೂ ಆಳವಾಗಿ ಬೇರು ಬಿಟ್ಕೊಳ್ಳುತ್ತೆ ಒಳಗಡೆ. ಅದಾದ ನಂತರ ಇದು ಎಷ್ಟು ದಿನ ಆದರೂ ಒಣಗೋಗಲ್ಲ. ನೀರೇನಾದರೂ ನೀವು ಒಂದಿನ ಎರಡು ದಿನ ಹಾಕಿಲ್ಲ ಅಂದರೂ ಕೂಡ ಒಣಗೋಗಲ್ಲ. ಆಳವಾದ ಗುಂಡೀಲಿ ನೆಡೋದ್ರಿಂದ ನೀವು ಮೇಲೆ ಇಟ್ಟರೆ ಅದು ಬರಲ್ಲ, ಬೇಗನೆ ಹಾಳಾಗಿಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಆಳವಾಗಿ ಅಗಲವಾಗಿ ಗುಂಡಿನ ತೆಗೆದಿದ್ದಾರೆ. ಈ ರೀತಿ ಆಳವಾಗಿ ಅಗಲವಾಗಿ ತೆಗೆದಿರೋ ಗುಂಡಿಯಲ್ಲಿ ಈ ಬಾಳೆಕಂದನ್ನ ಇಟ್ಟು ಅದ್ರ ತುಂಬ ಮಣ್ಣಾಕಿ ಫುಲ್ಲು ಟೈಟ್ ಮಾಡಬೇಕು ಅದಕ್ಕೆ. ಈ ರೀತಿ ಸುತ್ತ ಫುಲ್ ಟೈಟಾಗಿ ಮಣ್ಣು ಕುಳಿತ್ಕೋಬೇಕು ಅದ್ರ ಗಿಡದ ಸುತ್ತ. ಆವಾಗ ಅದು ಚೆನ್ನಾಗಿ ಬರುತ್ತೆ, ಒಣಗೋಗಲ್ಲ. ನಾನು ತೋರಿಸ್ತೀನಿ ನಿಮಗೆ ಇದು ಯಾವ ರೀತಿ ಬಂದಿದೆ ಅಂತ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ. ಒಂದು 15 ಡೇಸಲ್ಲಿ ಇದು ಅದು ಬಾಳೆದೆಲೆ ಚಿಗುರ್ಕೊಂಡು ಬರುತ್ತೆ. ಇದು ಕೂಡ ಅಷ್ಟೇ, ನಾವು ಪಾಲಕ್ ಲೀಫು ಮತ್ತು ಸ್ವಲ್ಪ ಲೀವ್ಸ್ ಎಲ್ಲ ಇಲ್ಲಿ ಹಾಕ್ಕೊಂಡಿದ್ವಿ, ಅದು ಕೂಡ ಆಗಿದೆ. 5 ಬಾಳೆಕಂದು ತೊಗೊಂಡು ಬಂದಿದ್ದು, 5 ಕೂಡ ನೆಟ್ಬಿಟ್ರು. ನೋಡ್ತಾ ಇರ್ಬೋದು ಮೆಣಸಿನ ಗಿಡ, ಬದನೆ ಗಿಡ ಎಲ್ಲ ಇದೆ ಇಲ್ಲಿ.
ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಸೊ ನಾನು ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.